ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ತಮ್ಮನೇಲಿ ನೋಡಿ. ಸೊ ಎಸ್, ಹೌದು, Middle class ಜನರಿಗೆ ಈ ಮೀಲ್ ಪ್ಲ್ಯಾನಿಂಗ್ ಅನ್ನೋದು ಉಪಯೋಗ ಆಗುತ್ತಾ ಆಗಲ್ವಾ ಅನ್ನೋದನ್ನ ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, get it to the point ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ಆಲ್ರೆಡಿ ಮೀಲ್ ಪ್ಲ್ಯಾನಿಂಗ್ ಮಾಡಿದ್ದು, ಟ್ರೈ ಟ್ರಯಲೆಲ್ಲ ಮಾಡಿದ್ದೀನಿ. ನಾನು ಕಂಪಲ್ಸರಿ ಮಾಡ್ತಾನೇ ಇದ್ದೆ ಅಂತ ಹೇಳೋದಕ್ಕೂ ಆಗಲ್ಲ, ಮಾಡೂ ಇದ್ದೀನಿ, ಮಾಡ್ದೇನೂ ನನ್ನ ಫ್ಯಾಮಿಲಿಯನ್ನು ನಾನು ಮೇಂಟೈನ್ ಮಾಡ್ತಾ ಹೋಗ್ತಾ ಇದ್ದೀನಲ್ವಾ. ಸೊ ಇದರಲ್ಲಿ ಮೀಲ್ ಪ್ಲ್ಯಾನಿಂಗ್ ಎಷ್ಟು ವರ್ಕ್ ಆಯಿತು ಅಂತ ಕೇಳೋ ಹಾಗಿದ್ರೆ, ಮಧ್ಯಮ ವರ್ಗದ ಜನ, ಹೈ ಕ್ಲಾಸ್ ವರ್ಗದ ಜನಕ್ಕೆ ಇದು ಮೇ ಬಿ ವರ್ಕ್ ಆಗ್ಬೋದು. ಯಾಕೆ ಅಂತ ಅಂದರೆ ದುಡ್ಡು ಅಂತ ಅನ್ನೋದು ಅದರಲ್ಲಿ ಸ್ವಲ್ಪ ಕಂಟ್ರೋಲ್, ಅನ್ಕಂಟ್ರೋಲ್ಡ್ ಇರೋದ್ರಿಂದ ಹೈ ಕ್ಲಾಸ್ ಪೀಪಲ್ಸ್ಗೆ ಸೊ ಇದು ವರ್ಕ್ ಆಗುತ್ತೆ. ಅದೇ ಮಧ್ಯಮ ವರ್ಗದವ್ರಿಗೆ ಇದು ಅಮೌಂಟ್, ಮನಿ ಮನಿ ಸೇವಿಂಗ್ಸ್ ಅದೆಲ್ಲ ಮ್ಯಾಟರ್ ಆಗೋದ್ರಿಂದ ಈ ಒಂದು ಏನು ಮೀಲ್ ಪ್ಲ್ಯಾನಿಂಗ್ ಅನ್ನೋದು ವರ್ಕ್ ಆಗೋದಿಲ್ಲ. ಯಾಕೆ ಅಂದರೆ ನಾಲ್ಕು ಜನ ಇರ್ತೀವಿ, ಎಲ್ಲ ಐದು ಜನ ಇರ್ತೀವಿ ನಮ್ಮ ಮನೇಲಿ ಅಂತ ಅಂದರೆ ಕಾಲು ಕೆ ಜಿ ಬೀನ್ಸು, ಕಾಲು ಕೆ ಜಿ ಕ್ಯಾರೆಟು ತೊಗೊಂಬಂದರೆ ಅಟ್ಲೀಸ್ಟ್ ಒನ್ ಡೇ ಆಗೋಗ್ಬಿಡುತ್ತೆ ನಮಗೆ, ಓಕೆನಾ? ಆ ಥರ ನಾವು ಲೆಕ್ಕ ಹಾಕ್ಕೊಬೇಕು. ಸೊ ತರಕಾರಿಗಳು ಪ್ಲಸ್ ಮೀಲ್ಸ್ ಎರಡನ್ನೂ ನಾವು ಲೆಕ್ಕ ಹಾಕ್ಕೊಂಡು ಮಾಡಬೇಕು. ಇಲ್ಲ ನಾನು ಬರೀ ಮೀಲ್ ಪ್ಲ್ಯಾನಿಂಗ್ ಅಷ್ಟೇ ಮಾಡ್ಕೊಂಡಿರೋದು, ತರಕಾರಿನ ಎಲ್ಲ ಕೌಂಟ್ ಮಾಡಿಲ್ಲ ಅಂತ ಅಂದರೆ ಅಲ್ಲಿ ತರಕಾರಿ ವೇಸ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಅರ್ಧ ಕೆ ಜಿ ತಂದಿರ್ತೀವಿ, ನನ್ನ ಮೀಲ್ ಪ್ಲ್ಯಾನಿಂಗಿಗೆ ಬೇಕಾಗಿರೋದು ಕಾಲು ಕೆ ಜಿ ಅಷ್ಟೇ, ಓಕೆನಾ? ಇವತ್ತು ಇನ್ನು ಕಾಲು ಕೆ ಜಿ ನೆಕ್ಸ್ಟ್ ಮೀಲ್ ಬೇರೆ ಮೀಲ್ ಪ್ಲ್ಯಾನಿಂಗ್ ಮಾಡ್ಕೊಂಬಿಟ್ಟಿರ್ತೀವಿ. ಸೊ ಆ ಒಂದು ತರಕಾರಿ ಅಲ್ಲಿಗೆ ವೇಸ್ಟ್ ಆಗೋಗ್ಬಿಡುತ್ತೆ ಈ ವಾರ. ಮೀಲ್ ಪ್ಲ್ಯಾನಿಂಗ್ ಪ್ರಕಾರ ಹೋಗ್ಬೇಕಲ್ಲ, ಟೈಮ್ ಉಳಿಯುತ್ತೆ, ದುಡ್ಡು ಉಳಿಯುತ್ತೆ ಅಂದ್ಕೊಂಡು ಹೋಗ್ತೀವಿ. ಬಟ್ ಮೀಲ್ ಪ್ಲ್ಯಾನಿಂಗ್ ಮಾಡಿದ್ರೆ ಇದೊಂದು ಡ್ರಾಬ್ಯಾಕ್ ಇದೆ. ಏನು ಅಂತ ಅಂದರೆ, ಒಂದು ಅರ್ಧ ಕೆ ಜಿ ತರಕಾರಿ ತಂದಿದ್ರೆ ಇವತ್ತಿಗೆ ಖಾಲಿ ಆಗಬೇಕು ಈ ಮೀಲ್ ಪ್ಲ್ಯಾನಿಂಗ್ ಮಾಡಿರೋ ಐಡಿಯಾ, ಇನ್ನು ನಾಳೆಗೆ ಅದು ಆಗಬಾರ್ದು ಅಂತ ಅನ್ನೋ ಹಾಗಿದ್ರೆ ಈ ಒಂದು ಇದನ್ನು ನಾವು ವೇಸ್ಟ್ ಮಾಡಬೇಕಾಗತ್ತೆ. ಅದೇ ಉಳ್ದಿದ್ದು ತಿಂತೀವಪ್ಪ ಪರವಾಗಿಲ್ಲ ನೆಕ್ಸ್ಟ್ ಡೇ ಅಂತ ಅಂದರೆ, ನೆಕ್ಸ್ಟ್ ಡೇ ನಾವು ಏನು ಮೀಲ್ ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀವಲ್ಲ ಅದು ಸ್ಕಿಪ್ ಆಗುತ್ತೆ. ಹಾಗೆ ಸ್ಕಿಪ್ ಆಗ್ತಾ ಸ್ಕಿಪ್ ಆಗ್ತಾ ಒನ್ ಟೈಮ್ ಸ್ಕಿಪ್ ಆಗುತ್ತೆ, ಸೆಕೆಂಡ್ ಟೈಮ್ ಸ್ಕಿಪ್ ಆಗುತ್ತೆ, ತರ್ಡ್ ಸ್ಟೈ ಟೈಮು ಕೂಡ ಸ್ಕಿಪ್ ಆಗುತ್ತೆ. ಸೊ ಈ ರೀತಿಯಾಗಿ ಸ್ಕಿಪ್ ಆಗುವಂತಹ ಟೈಮ್ನಲ್ಲಿ ನಾವು ಮೀಲ್ ಪ್ಲ್ಯಾನಿಂಗ್ ಏನು ಮಾಡ್ಕೊಂಡಿರ್ತೀವಿ Middle class ಜನಗಳು, ಸೊ ಅದು ಅಲ್ಲಿಗೆ ಫ್ಲಾಪ್ ಆಗುತ್ತೆ, ಓಕೆನಾ? ನನ್ನ ಒಂದು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದು ನನಗೆ ಒಂದು ಎರಡು ವಾರದಿಂದ ನಡೆದಿದ್ದಂಥದ್ದು. ಇನ್ನು ನೆಕ್ಸ್ಟ್ ಅದರಿಂದ ಏನು ನಿಮಗೆ ಲಾಸ್ ಆಯಿತು, ನೆಕ್ಸ್ಟ್ ಉಳಿದಿದ್ರೆ ನೆಕ್ಸ್ಟ್ ವೀಕ್ ಆಗುತ್ತೆ, ಇಡ್ಬೋದಲ್ವಾ?
ಅಂತ ನೀವೆಲ್ಲ ಕೇಳ್ಬೋದು. ಸೊ ಒಂದು ತರಕಾರಿನ ಆಲ್ಮೋಸ್ಟು ಅವ್ರು ತಂದು ಎಷ್ಟು ದಿನ ಆಗಿರುತ್ತೋ ಗೊತ್ತಿಲ್ಲ, ಬಟ್ ನಮಗೆ ಕೊಟ್ಟು ಎಷ್ಟು ದಿನ ಆಗಿರುತ್ತೋ ಗೊತ್ತಿಲ್ಲ. ನಿಯರ್ಲಿ ನಾವು ಒಂದು ವಾರ ನಾವು ಅದನ್ನು ಇಡೋದ್ರಿಂದ ಆಹಾರದಲ್ಲಿ ಇರುವಂತಹ ಸತ್ವವೆಲ್ಲ ಹೋಗುತ್ತೆ, ತರಕಾರಿಯಲ್ಲಿ ಇರುವಂತಹ ಸತ್ವ ಕಂಪ್ಲೀಟ್ಲಿ ಲಾಸ್ ಆಗುತ್ತೆ. ನಮಗೆ ಬಾಡಿಗೆ ಸಿಗಬೇಕಾದಂತಹ ಪೌಷ್ಟಿಕಾಂಶಗಳು ಸಿಗೋದಿಲ್ಲ. ಸೊ ಈ ರೀತಿ ಆದಾಗ ಅನ್ಹೆಲ್ತಿ ಫುಡ್ಡು ಹೆಲ್ದಿ ಫುಡ್ಡು ಅಂತ ನಾವು ಏನು ತಗೊಳ್ಳೋಕ್ಕೆ ನಾವು ಟ್ರೈ ಮಾಡ್ತಾಯಿದ್ದೀವಿ ಅದು ಸಿಗೋದಿಲ್ಲ ಹೆಲ್ದಿಯಾಗಿ. ಸೊ ಮೀಲ್ ಪ್ಲ್ಯಾನಿಂಗ್ ಬೇಕಾ ಬೇಡವಾ ಅನ್ನೋದನ್ನ ನೀವೇ ಹೇಳಿ, ನಾನು ಅದನ್ನು ಮ್ಯಾನೇಜ್ ಮಾಡಿ ನೀವು ಕೊಡುವಂತಹ ಪ್ಲ್ಯಾನ್ಸ್ಗಳನ್ನ ಇಟ್ಕೊಂಡು ನಾನು ನೆಕ್ಸ್ಟ್ ಮೀಲ್ ಪ್ಲ್ಯಾನಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಾನು ಆಲ್ರೆಡಿ ಒಂದು ಮೀಲ್ ಪ್ಲ್ಯಾನಿಂಗ್ ಟ್ರೈ ಮಾಡಿದ್ದೀನಿ. ಇನ್ ಕೇಸ್ ನಿಮ್ಮ ಪ್ರಕಾರ ಮೀಲ್ ಪ್ಲ್ಯಾನಿಂಗ್ ಅಂದರೆ ಏನು, ಹಾಗೆ ಅದನ್ನು ಹೇಗೆ ನಾವು ನಮ್ಮ ಲೈಫ್ನಲ್ಲಿ ಅಡಾಪ್ಟ್ ಮಾಡ್ಕೋಬೇಕು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋಗೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಜನ ಕೇಳ್ತಾ ಇದ್ರಿ meal planning family of six five eight ಈ ರೀತಿಯಾಗಿ ಮಾಡಿ ಹೇಳಿ, ಮಕ್ಕಳಿಗೆ ಸ್ಕೂಲ್ಗೆ ಬಾಕ್ಸ್ ಕೊಡಬೇಕು, ಸೊ ಬಾಕ್ಸಿಗೆ ಯಾವ ರೀತಿಯಾದಂತಹ ಮೀಲ್ ಪ್ಲ್ಯಾನಿಂಗ್ ಮಾಡ್ಕೋಬೇಕು ಅದನ್ನ ಕೂಡ ಹೇಳಿ ಅಂತ. ಸೊ ಸದ್ಯದಲ್ಲೇ ಬರ್ತಾ ಹೋಗುತ್ತೆ. ಈ ಒಂದು ವಿಡಿಯೋ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much ಅಂತ ಹೇಳ್ತಾ ಬಾಯ್ ಬಾಯ್.